Vijay Hallikar ಅದು. ವಿಜಯ್ ಹಳ್ಳಿಕಾರ್, ವಿಜಯ ವಿಜಯ್ ಹಳ್ಳಿಕಾರ್ ಯೂಟ್ಯೂಬ್ಲಾ ವಿಜಯ್ ಹಳ್ಳಿಕಾರ್ ಹೆಸರು.
ಸರ್, ಇನ್ನೊಂದ್ ಜೊತೆ ಇದೆ ಇಲ್ಲಿ.
ನಾವು ನಂಗೆ కొంచెం వెనకరానా?
ಪಳ್ಳಿ ಪಳ್ಳಿದು.
ಐದು ಜೊತೆ ಇಟ್ಬಿಟ್ರೆ ಲಾಸ್ಟ್ವರೆಗೂ ಪೊಸಿಷನ್ ಸಮಾಧಾನ ಅಲ್ಲ. ಐದು ಜೊತೆ ಬಂದು ಹತ್ತು ಸಾವಿರ ಕೊಟ್ಟರೆ ಸಾಕು. ಅಲ್ಲಿಂದ ಸ್ಟಾರ್ಟಿಂಗ್ ಇಲ್ಲಿವರೆಗೂ ಇರ್ಬೇಕು. ಲಕ್ಷ ಕೊಟ್ರೆ
ಒಂದ್ ಲಕ್ಷ ಎಕ್ಕಿನ ಒಂದ್ ಲಕ್ಷ ಎಕ್ಕಿನ ಪ್ರೈಸ್ ಮನಿ ಬರುತ್ತೆ.
ಇವತ್ತಿನ ಇವತ್ತು ಮಾತಾಡ ಇವತ್ತು ಸಂಕ್ರಾಂತಿ ಉತ್ಸವವನ್ನ ಬಹುಶಃ ಈ ಸಂಕ್ರಾಂತಿ ಉತ್ಸವ ಅಂದ್ರೆ ತಪ್ಪಾಗುತ್ತೆ, ಮುಳುಬಾಗಿಲು ಉತ್ಸವ ಅಂತ ಹೇಳ್ಬೋದು. ತುಂಬಾ ಅದ್ಧೂರಿಯಾಗಿ ವೈಭವೀಕರಣದಿಂದ ಬೆಳಗ್ಗೆ ಹನ್ನೊಂದುವರೆಗೆ ಸ್ಟಾರ್ಟ್ ಆಗಿರ್ತಕ್ಕಂಥ ಮೆರವಣಿಗೆ ಈಗ ಕ್ಲೋಸ್ ಆಗಿದೆ. ಎಲ್ಲ ನನ್ನ ಮುಳಬಾಗಿಲಿನ ಎಲ್ಲ ರಾಸುಗಳನ್ನು ತಂದು ಇವತ್ತು ಮೆರವಣಿಗೆ ಮೂಲಕ ಸಂಕ್ರಾಂತಿ ಹಬ್ಬಕ್ಕೆ ಏನು ಸಡಗರವನ್ನು ತಂದಿದ್ದೀವಿ, ಸೊಬಗನ್ನು ತಂದಿದ್ದೀವಿ. ಒಬ್ಬ ಶಾಸಕನಾಗಿ ತುಂಬಾ ಸಂತೋಷ ಪಡ್ತಕ್ಕಂಥ ಸಮಯ ಬಂದಿದೆ ಈಗ. ಖಂಡಿತ ಸಂತೋಷ ಆಯಿತು. ನಾನು ಈಗಾಗಲೇ ಅನೌನ್ಸ್ ಮಾಡಿದ್ದೆ ಫಸ್ಟ್ ಪ್ರೈಸ್ ಮತ್ತು ಸೆಕೆಂಡ್ ಪ್ರೈಸ್ ಕೊಡ್ತೀನಿ ಅಂತ. ನನ್ಗೆ ತುಂಬಾ ಖುಷಿ ಆಯಿತು. ಆ ರೈತರಿಗೆ ಫಸ್ಟ್ ಮತ್ತು ಸೆಕೆಂಡ್ ಪ್ರೈಸ್ ನಗದು ಅಮೌಂಟ್ ಕೊಡೋ ಮುಖಾಂತರವಾಗಿ ನಾನು ಮಾಡಿದ್ದೀನಿ. ಎಲ್ರಿಗೂ ಸಮಾಧಾನಕರ ಬಹುಮಾನವನ್ನು ಕೊಡ್ತಾ ಇದ್ದೀನಿ. ಇವತ್ತು ಈ ಹಬ್ಬವನ್ನ ಇಷ್ಟು ವೈಭವೀಕರಣ ಮಾಡಲಿಕ್ಕೆ ನನಗೆ thanks ಸಹಕಾರ ಮಾಡಿರ್ತಕ್ಕಂಥ ನನ್ನ ಪೊಲೀಸ್ ಇಲಾಖೆಗೆ ತುಂಬ ನಾನು ಧನ್ಯವಾದಗಳು ಹೇಳ್ತೀನಿ. ಹಾಗೂ ನನ್ನ ಸಂಕ್ರಾಂತಿ ಹಬ್ಬದ ಏನು ಕಮಿಟಿ ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಕೆ ಸಿ ಶಂಕರಣ್ಣ ಕೂಡ ನಾನು ಯಾಕಂದ್ರೆ ಬೆಳಗ್ಗೆಯಿಂದ ಉಸ್ತುವಾರಿ ತಗೊಂಡು ನಮ್ಮ ಶಕ್ತಿ ಇರ್ಬೋದು, ನಮ್ಮ ಕಿರಣ್ ಇರ್ಬೋದು, ನಮ್ಮ ಕಾಪಿ ಕಿರಣ್ ಇರ್ಬೋದು, ನಮ್ಮ ಕಿಶೋರ್ ಇರ್ಬೋದು, ರಘು ಇರ್ಬೋದು, ಎಲ್ಲ ಕೌನ್ಸಿಲರು, ನಮ್ಮ ನಾಗೇಶ್, ಎಲ್ಲ ಕೌನ್ಸಿಲರ್ ಕೂಡ ಸೇರಿಕೊಂಡು ಈ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ನಮ್ಮ ಸುಬ್ರಿ ಎಲ್ಲ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇವರೆಲ್ಲರಿಗೂ ನನ್ನ ಕಡೆಯಿಂದ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ಬೆಳಗ್ಗೆಯಿಂದ ಇಲ್ಲಿ ತನಕ ಮಾಧ್ಯಮ ಮಿತ್ರರು ಕೂಡ ಪಕ್ಕೋಗಿಲ್ಲ, ಅವ್ರಿಗೂ ಒಂದು ವಿಶೇಷವಾಗಿ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. Thank you.
ಮಾತಾಡ್ರಿ ಅಧ್ಯಕ್ಷ, ಅಧ್ಯಕ್ಷ ಒಂದು ಮಾತು ಮಾತಾಡಿ.
ಶಾಸಕರು ಮಾತಾಡಿದ್ಮೇಲೆ ಇನ್ನೆಲ್ಲ
ಅದ್ರ ಮೇಲೆ ಆಗಿರ್ತೀರಲ್ಲ.
ತಮಾಷೆ
ಆ ಕಡೆ ಇದೆ ನೋಡಿ, ಸಣ್ಣ ಸಣ್ಣ ಮರಿಗಳು ಹಿಡ್ಕೊಂಡು.
ನಾನು ತೆಗಿತೀನಿ, ಸೆಲ್ಫಿ ಏನು ಬೇಡ ಕೊಡಮ್ಮ, ನಾನು ತೆಗಿತೀನಿ.
ಜಾಗ ಬಿಡ್ರಿ ಸ್ವಲ್ಪ. ಶಂಕರ ನಿಮ್ಮ ಮುಖ ಬರ್ತಾ ಇದೆ.
ಹಾ ಪಟ್ಕಪ್ಪ, ಖುಷಿ
ಖುಷಿ ಇದೆ. కొంచెం నవ్వు ఇప్పుడు.
ಖುಷಿ.
ಇದಾ?
ಫೋಟೋಲ್ಲ ಫೋಟೋಲ್ಲ
ಶಿವಾಜಿ.
ಇಗೋಜ್.